ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ದೇವಿ ರಾಖಿ ಕಟ್ಸ್ಕೊಂಡ್ಮೇಲೆ ನಂಗೆ ಏನಾದ್ರು ಕೊಡಲ್ವಾ ಅಣ್ಣ, ರಾಖಿ ಕಟ್ಸ್ಕೊಂಡ್ಮೇಲೆ ನೀನು ನಂಗೆ ಏನಾದ್ರು ಕೊಡಬೇಕು, ಬರಿಗೈಲಿ ನನ್ನ ಕಳಿಸ್ಬಾರ್ದು ಅಂತ ಅಂದಾಗ ನಂಗೇನು ಬೇಕು ಕೇಳಮ್ಮ ಅಂತ ಅಂದಾಗ ನೀನು ಎಲ್ಲಿ ನಿನ್ನ ಸಂಸಾರ ಸಮೇತ ನಮ್ಮ ಮನೆಗೆ ಬಂದಿರಬೇಕು, ನೀನು ನಿಮ್ಮ ಮನೆಗೆ ಬಂದಿರೋದೇ ಲಕ್ಷಣ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಇದೊಂದು ಬಿಟ್ಟು ನನಗೆ ಬೇರೆ ಏನಾದ್ರು ಕೇಳಮ್ಮ ಕೊಡ್ತೀನಿ, ಇದನ್ನು ನಾನು ಕೇಳ್ಕೊಡೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ದೇವಿ ಹೇಳ್ತಾಳೆ, ಅಣ್ಣ ದೊಡ್ಡಪ್ಪಂಗೆ ನೀನಂದರೆ ಇಷ್ಟ, ನೀನೇ ಇರಬೇಕು ಅನ್ನೋದೇ ಅವ್ರ ಇಷ್ಟ, ನಿನ್ನ ನಿನ್ನಿಂದನೇ ಎಲ್ಲನೂ ಅವ್ರ ಕಾರ್ಯ ಮಾಡಿಸ್ಕೋಬೇಕು ಅನ್ನೋದು ಅವ್ರ ಇಷ್ಟ. ಅವ್ರ ಮೇಲೆ ನಿನಗಿರುವಂಥ ಪ್ರೀತಿ ಎಷ್ಟು ಅಂತ ನಿನಗಿನ್ನೂ ಅರ್ಥ ಆಗ್ತಲ್ವಣ್ಣ. ಅವರ ಕೊನೆ ಆಸೆ ಇದ್ದಿದ್ದೆ ಅದು ನಿನ್ನ ಕೈಯಲ್ಲಿ ಎಲ್ಲನೂ ಮಾಡಿಸ್ಕೋಬೇಕು ಅಂತ ಹಂಗೆ ಮಾಡಿಸ್ಕೊಂಡಿದ್ದಾರೆ. ಇವಾಗ ಆ ಮನೇಲಿ ಬಂದಿದ್ದು ನಿನ್ನ ನನ್ನಲ್ಲಿ ಇದ್ದು ಎಲ್ಲ ನೋಡ್ಕೋಬೇಕು ಅಂತ ಅವ್ರು ಆಸೆ ಪಡ್ತಿದ್ದಾರೆ, ಅದನ್ನು ಅವರೇ ಮಾಡಿಸ್ಕೋತಾರೆ. ಒಂದು ಹೇಳ್ತೀನಿ ಅಣ್ಣ, ನೀನಲ್ಲಿ ಬಂದು ಅಲ್ಲಿದ್ರೇ ಎಲ್ಲದಕ್ಕೂ ಎಲ್ಲದಕ್ಕೂ ಒಂದು ಪರಿಹಾರ ಸಿಗೋದು, ಎಲ್ಲ ಎಲ್ಲನೂ ಸರಿ ಹೋಗೋದು. ದಯವಿಟ್ಟು ನೀನು ವಾಪಸ್ ನಮ್ಮ ಮನೆಗೆ ಬಂದುಬಿಡೋಣ, ದಯವಿಟ್ಟು ನಾನು ನಿನ್ನ ಕೇಳ್ಕೊತಾ ಇದ್ದೀನಿ ಅಂತ ಅಲ್ಲ, ಅದು ನಿನ್ನ ಮನೆ ಅಣ್ಣ, ಅದು ದೊಡ್ಡಪ್ಪನ ಕೊನೆ ಆಸೆ ಕೂಡ. ದಯವಿಟ್ಟು ನೀನು ಬಂದು ಅಲ್ಲೇ ಇರು ಅಂತ ಕೇಳ್ಕೊಂಡ್ರು ಜೀವ ಒಪ್ಕೊಳ್ಳೋದಿಲ್ಲ. ನೋಡೋಣ, ಇದು ಆ ದೊಡ್ಡಪ್ಪನ ಕಾರ್ಯ ಇದೆ, ಯಾರು ಅಂತ್ಯ ಸಂಸ್ಕಾರ ಮಾಡ್ತಾರೋ ಅವರೇ ಬಂದು ಕಾರ್ಯನೂ ಮಾಡಬೇಕು. ದಯವಿಟ್ಟು ನೀನೇ ಬಂದು ಮಾಡ್ತೀಯ ಅಂತ ನಾನು ನಂಬಿದ್ದೀನಿ, ನೀನೇ ಬರ್ತೀಯ ನೀನೇ ಮಾಡ್ತೀಯ ಅಂತಲೂ ಹಾಗೆ ಅಂದ್ಕೊಂಡಿರ್ತೀನಿ ಅಂತ ಹೇಳಿ ಎಲ್ರಿಗೂ ಕೈ ಮುಗ್ದು ಅಲ್ಲಿಂದ ದೇವಿ ಹೊರಟೋದಕ್ಕೆ ಶುರು ಮಾಡ್ತಾಳೆ. ಆದರೆ ಜೀವ ಅವ್ರು ಹೇಳಿ ಹೇಳಿದ್ರು ಅವ್ನು ಏನೂ ಮಾತಾಡೋಂಥ ಪರಿಸ್ಥಿತಿಲಿರಲ್ಲ. ಜೀವ ಹಾಗೆ ಎದ್ಬಿಡ್ತಾನೆ. ಇಲ್ಲಿ ದೇವಿ ಮನೆಗೆ ಬಂದಮೇಲೆ ಅವ್ರ ಚಿಕ್ಕಪ್ಪ ಕೇಳ್ತಾಳೆ, ಎಲ್ಲ ಮ ಸಂಜೆ ಒಪ್ಕೊಂಡ ಬರೋದಕ್ಕೆ ಅಂತ ಕೇಳಿದಾಗ, ಇಲ್ಲ ಅಂಕಲ್ ಅವ್ನು ಒಪ್ಕೊಳ್ಳಿಲ್ಲ ಬರೋದಕ್ಕೆ, ಅವ್ನು ಬರಲ್ಲ ಅಂತ ಹೇಳ್ದ ಅಂತ ದೇವಿ ಹೇಳ್ತಾಳೆ. ಆಗ ಕನಕಾಂಬರಿ ರಾಣ ಕಪಿಲ್ ಬಂದು, ನಿನಗೇನಾಗಿದೆ ದಡ್ಡಿ ಥರ ಆಡ್ತಾಯಿದೆಯಲ್ಲ, ನೀನು ಹಿಂಗೆ ಹೋಗಿ ಕರೆದ ತಕ್ಷಣ ಅವ್ನು ಬರ್ತಾನೆ ಅಂತ ಅಂದ್ಕೊಂಡಿದ್ದಾನೆ, ಹೋಗಲಿ ಅವ್ನು ಬರೋದಕ್ಕೆ ಯಾವ ಮುಖ ಇಟ್ಕೊಂಡು ಬರ್ತಾನೆ, ಅವ್ನು ಬರೋದಿಲ್ಲ ಅಂತಂದರೂ ನೀನು ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ದೇವಿಗೆ ಮೂರು ಜನ ಬೈಯೋದಕ್ಕೆ ಶುರು ಮಾಡ್ತಾರೆ. ಅದೇ ಟೈಮ್ಗೆ ಕಪಿಲ್ ಶುರು ಮಾಡಿ ಅವರಪ್ಪ ಹೇಳಿದ್ದಕ್ಕೆ ಕಪಿಲ್ ಹೇಳ್ತಾನೆ, ಇವ್ರಿಗಂತೂ ಬುದ್ಧಿ ಇಲ್ಲ, ಎಷ್ಟು ಹೋದ್ರೂ ಒರೆಸ್ಕೊಂಡು ಹಂಗೆ ಓಡಾಡ್ತಿರ್ತಾರೆ ಅಂತ ಹೇಳ್ತಾನೆ. ಆಗ ರಾಣ ಹೇಳ್ತಾನೆ, ಅವರು ದೊಡ್ಡವರು ಕಪಿಲ್ ಹಂಗೆಲ್ಲ ನೀನು ಮಾತಾಡಬಾರ್ದು ಅಂತ ರಾಣ ಹೇಳ್ತಾನೆ. ಆದರೂ ನಾನು ಕೇಳ್ದಲ್ಲೇ ಅವ್ರ ಅಪ್ಪಂಗೆ ಬಾಯಿಗೆ ಬಂದಂಗೆ ಬೈಯೋದಕ್ಕೆ ಶುರು ಮಾಡ್ತಾನೆ. ಆಗ ದೇವಿ ಅವರ ಚಿಕ್ಕಪ್ಪಂಗೆ ಸಮಾಧಾನ ಮಾಡ್ಕೊಳ್ಳಿ ಚಿಕ್ಕಪ್ಪ ಅಂತ ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ನೀವೇ ಈ ಇವನಿಗೋಸ್ಕರ ಯಾವುದು ದೇವರಿಗೆಲ್ಲ ಹರ್ಸ್ಕೊಂಡು ಇರ್ತಾರಲ್ಲ ಚಿಕ್ಕಪ್ಪ, ಈ ಕರ್ಮಕ್ಕೇನ ಅಂತ ಹೇಳಿದಾಗ ಕಪಿಲ್ ಮುಂದೆ ಬಂದಾಗ ರಾಣ ತಡಿತಾನೆ. ಇಲ್ಲಿ ಏನು ಜೀವ ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ರಚನಾ ಅವರ ಅವರಪ್ಪಂದು ಪರ್ಸ್ನಲ್ ಫೋನ್ನ ಅವಳ ಹತ್ರನೇ ಇರುತ್ತೆ. ಅದನ್ನು ತೊಗೊಂಬಂದು ಅವ್ರ ಕೈ ಜೀವನ ಕೈ ಕೊಡ್ತಾಳೆ. ಜೀವ, ಇದು ನಿಮ್ಮ ಅಪ್ಪಂದು ಪರ್ಸ್ನಲ್ ಫೋನ್, ಇದರಲ್ಲಿ ಏನೋ ವಿಷಯ ಇದೆಯಂತೆ, ಇದರಲ್ಲಿ ಏನೋ ಇದೆ ಅಂತಲೇ ಅವರ ನಿಮ್ಮ ಚಿಕ್ಕಪ್ಪ ನನ್ನ ಕೈಗೆ ಇದನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಏನೋ ವಿಷಯ ಇದೆ ಅಂತ ತೊಗೊಳ್ಳಿ ಅಂತ ಹೇಳಿ ಆ ಫೋನ್ನ ಜೀವನ ಕೈ ಕೊಡ್ತಾಳೆ. ಆ ಜೀವನ ಕೈ ಕೊಡ್ಬೇಕಾದ್ರೆ ಅವ್ನ ವಾಲ್ಪೇಪರ್ ಕೂಡ ಜೀವಂತ ಇರುತ್ತೆ. ಒಂದು ವಾಲ್ಪೇಪರ್, ಒಂದು ಅಪ್ಪ ಆಗಿ ವಾಲ್ಪೇಪರ್ನ ನಿಮ್ಮ ಫೋಟೋ ಹಾಕ್ಕೊಂಡಿದ್ದಾರೆ ಅಂದರೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಅನ್ನೋದು ಇಲ್ಲಿ ಇದೆ ಅನ್ನೋದು ಇಲ್ಲೇ ಗೊತ್ತಾಗ್ತದೆ. ಜೀವ, ನೀವು ಯಾಕೆ ಇದನ್ನು ಮಾಡಬಾರ್ದು ನೋಡಬಾರ್ದು ಅಂದಾಗ ಅದನ್ನು ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಅದು ಓಪನ್ ಮಾಡಿದಾಗ ಟ್ರೈ ಮಾಡಿದಾಗ ಅದು ಫೋನ್ ಪಾಸ್ವರ್ಡ್ ಪ್ರೊಟೆಕ್ಟರ್ ಆಗಿರುತ್ತೆ.
ಹಾಗೆ ಪಾಸ್ವರ್ಡ್ ಏನು ಅಂತ ಗೊತ್ತಿಲ್ದಲೇ ಇದ್ದರೆ ಲಾಕ್ ಆಗಿಬಿಡುತ್ತೆ ಫೋನ್, ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಹಾಗೆ ಇಟ್ಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಆಗ ಜೀವ ಕೊಡಿಲಿ ಅಂತ ಹೇಳಿ ಫೋನ್ನ ಇಸ್ಕೊತಾನೆ. ಇಸ್ಕೊಂಡು ಯೋಚನೆ ಮಾಡ್ತಾನೆ, ನಾವು ಅಪ್ಪಂಗೆ ಇಷ್ಟು ಪ್ರೀತಿ ಇದೆ ಅಂತ ಅನ್ ಅಂತಂದರೆ ನನ್ನ ಬರ್ತಡೇ ಡೇಟ್ನ ಯಾಕೆ ಪಾಸ್ವರ್ಡಾಗಿ ಇಟ್ಟಿರಬಾರ್ದು ಅಂತ ಹೇಳಿ ಯೋಚನೆ ಮಾಡಿ ಅವ್ನ ಬರ್ತಡೇ ಡೇಟ್ನ ಹಾಕ್ತಾನೆ. ಅದು ಪಾಸ್ವರ್ಡ್ ಓಪನ್ ಆಗುತ್ತೆ. ಆಗ ಅದು ಓಪನ್ ಆಗಿದ ತಕ್ಷಣ ಜೀವನ ಕಣ್ಣಲ್ಲಿ ನೀರೇ ಬರುತ್ತೆ. ಇಲ್ಲಿ ರಾಣ ಬಂದು ಕಪಿಲ್ ಹೇಳ್ತಾನೆ, ನೀನು ಇಷ್ಟು ಕೇಳ್ಕೊಂಡ್ರು ಅವ್ನು ಬರಲ್ಲ ಅಂತ ಹೇಳಿ ನಿನ್ನ ಗೆಟ್ ಔಟ್ ಅಂತ ಹೇಳಿದ್ದಾನೆ, ಇದಕ್ಕಿಂತ ನಿಂಗೆ ಏನು ಬೇಕು, ಯಾಕೆ ನೀನು ಹಿಂಗೆ ಆಡ್ತಿದ್ದೆ, ನಿನ್ನ ಪಾಡಿಗೆ ನೀನು ಇರಬಾರ್ದು ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಸಂಜೀವ್ ಅಣ್ಣ ಬಂದೇ ಬರ್ತಾನೆ, ಅವ್ನು ನಾನು ಹೇಳ್ಬಿಟ್ಟು ಬಂದಿದ್ದೀನಿ, ಅವನೇ ಬಂದು ಕಾರ್ಯ ಮಾಡ್ತಾನೆ, ಅವ್ನು ಇಲ್ಲೇ ಇರ್ತಾನೆ ಅಂತ ಹೇಳ್ತಾಳೆ. ಇಲ್ಲಿ ಅವ್ರ ಅವರಪ್ಪ ಪಾಸ್ವರ್ಡ್ ಹಾಕಿರೋದು ಯಾಕೆ ಜೀವ ಅಳ್ತಾಯಿದ್ದೀರಾ ಅಂತ ಕೇಳಿದಾಗ ರಚನಾ ಹಾಗೆ ಜೀವ ಹೇಳ್ತಾನೆ, ಜೀವ ನಮ್ಮಪ್ಪ ನನ್ನ ಬರ್ತಡೇ ಡೇಟ್ನ ಪಾಸ್ವರ್ಡ್ ಆಗಿ ಇಟ್ಕೊಂಡಿದ್ದಾರೆ, ಇದು ಈಸಿಯಾಗಿ ನನಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೂ ಇಲ್ಲ, ಅವ್ರಿಗೆ ಇಷ್ಟ ಇರೋ ಪ್ರೀತಿನೋ ನಂಗೆ ಗೊತ್ತು ಅರ್ಥ ಆಗ್ತಿಲ್ಲ ಅಂತ ಜೀವ ಅಳೋದಕ್ಕೆ ಶುರು ಮಾಡ್ತಾನೆ. ಆಗ ರಚನಾ ಹೇಳಿ ಸಮಾಧಾನ ಮಾಡ್ಕೊಳ್ಳಿ ಜೀವ, ಅವ್ರು ನಿಮ್ಮಲ್ಲಿರೋ ಪ್ರೀತಿ ಎಷ್ಟು ಎಂಥದ್ದು ಎಷ್ಟು ಅನ್ನೋದು ನಿಮ್ಗೆ ಈಗ ಅರ್ಥ ಆಗ್ತಿದೆಯಾ ಅಂತ ಹೇಳ್ತಾಳೆ. ಆಗ ಅವನು ಫೋನ್ ಓಪನ್ ಮಾಡಿದ ತಕ್ಷಣ ಒಂದು ವೀಡಿಯೋ ಪ್ಲೇ ಆಗುತ್ತೆ. ಆ ವೀಡಿಯೋ ಪ್ಲೇ ಆಗಬೇಕಾದ್ರೆ ಜೀವ ಹೇಗಿದೆಯಾ ಮಗನೇ, ನೀನು ಆರಾಮಾಗಿದ್ದೀಯಲ್ಲ ಅಂತ ಅಂದ್ಕೊಂಡಿದ್ದೀನಿ, ನಂಗೆ ಗೊತ್ತು ಈ ಫೋನ್ ನಿನ್ನ ಕೈ ಸೇರೇ ಸೇರುತ್ತೆ ಅಂತ. ನನ್ನ ಹತ್ರ ಮಾತಾಡಬೇಕಾಗಿರೋಂಥ ತುಂಬ ವಿಷಯಗಳಿತ್ತು, ತುಂಬ ವಿಷಯಗಳು ಹೇಳೋದಿತ್ತು. ನಾನು ಹೇಳಬೇಕು ಅಂತ ಪ್ರಯತ್ನ ಪಟ್ಟಾಗೆಲ್ಲ ಏನಾರು ಒಂದಾಗ್ತಿತ್ತು. ನಾನು ಹೇಳೋಕ್ಕೆ ಬಂದಾಗ ನೀನೇ ನನ್ನ ಮಾತನ್ನ ಕೇಳ್ತಿರಲಿಲ್ಲ. ಸರಿ ಆಯಿತು, ನನಗೆ ಇದೇ ಮುಖಾಂತರವಾಗಿ ನಿನಗೆ ಹೇಳಬೇಕಂತಿತ್ತು ಏನೋ ಅಂತ ಅನಿಸುತ್ತೆ. ನನಗೆ ಯಾಕೋ ನಾನು ಇನ್ನು ಎಷ್ಟು ದಿನ ಇರ್ತೀನೋ ಏನೋ ಅನ್ನೋದು ನನಗೆ ಭಯ ಶುರು ಆಗಿದೆ. ದಯವಿಟ್ಟು ನೀನು ಈ ಮನೆಗೆ ವಾಪಸ್ ಬಂದು ನೀನು ಅಧಿಕಾರನ ತೊಗೋಬೇಕು, ನೀನು ಇಲ್ಲಿ ಮಾಡಬೇಕಾಗಿರೋ ಕರ್ತವ್ಯಗಳನ್ನ ಮಾಡಬೇಕು ಅಂತ ಹೇಳ್ತಾನೆ. ಆ ವಿಡಿಯೋದಲ್ಲೆಲ್ಲನೂ ಪ್ರತಿಯೊಂದು ಜೀವಂಗೆ ಏನು ಹೇಳಬೇಕಿತ್ತು ಅದನ್ನೆಲ್ಲ ಹೇಳ್ ಹೇಳಿರ್ತಾನೆ. ನೀನು ಈ ಮನೇಲಿ ಏನೇನೋ ನಡೀತದೆ, ನಂಗೆ ಏನು ನಡೀತದೆ ಅಂತಲೂ ಆಗ್ತಾಯಿಲ್ಲ. ನಿಮ್ಮಮ್ಮ ತುಂಬ ಸಂಕಷ್ಟದಲ್ಲಿದ್ದಾಳೆ, ಅವಳು ಅಪಾಯದಲ್ಲಿದ್ದಾಳೆ ಅಂತ ನಂಗೆ ಅನಿಸ್ತಾ ಇದೆ. ನೀನು ದಯವಿಟ್ಟು ನಿಮ್ಮಮ್ಮನ ಕಾಪಾಡೋ ಜವಾಬ್ದಾರಿ ನಿಂದೇ ಮಗನೇ. ಇಷ್ಟು ದಿನ ನಾನಿದ್ದೆ, ನಾನು ಹೆಂಗೋ ಅವಳನ್ನ ಅವಳನ್ನ ನೋಡಿಕೊಂಡೆ, ಇನ್ನು ಮುಂದಕ್ಕೆ ಯಾರು ನೋಡ್ಕೋತಾರೆ ಅನ್ನೋ ಭಯ ಆಗ್ತಾಯಿದೆ. ಮತ್ತು ದಿನಕ್ಕೆ ದಿನಕ್ಕೆ ಅವಳು ಬರ್ತಾ ಬರ್ತಾ ಅವಳ ಪರಿಸ್ಥಿತಿ ಕೆಡ್ತಾಯಿದೆ. ನೀನು ಬಂದು ಅವಳನ್ನ ಹುಷಾರು ಮಾಡೋದು ಮತ್ತು ಅವಳನ್ನ ಗೆಲುವಾಗಿ ಇಟ್ಕೊಳ್ಳೋದು ನಿನಗೆ ಬಿಟ್ಟಿದ್ದು. ಅಮ್ಮ ರಚನಾ ಸೂಪರ್ ಸ್ಟಾರ್ ರಚನಾ, ಅಮ್ಮ ನೀನು ಹೇಗಿದ್ದೆಮ್ಮ? ನಾನು ನಿನ್ನ ಅಮ್ಮ ಅಂತ ಕರಿತಿದ್ದೀನಿ ಅಂತೇನು ಅನ್ಕೋಬೇಡ, ನನ್ನ ಸೊಸೆನೂ ನನ್ನ ಮಗಳ ಮಗಳ ಥರನೇ. ನೀನು ನನ್ನ ಮಗನಿಗೋಸ್ಕರ ನಿನ್ನ ಇಡೀ ಆಸ್ತಿನೆಲ್ಲ ಬಿಟ್ಟು ನೀನು ನಿನ್ನಲ್ಲಿರುವಂಥ ಸಿಂಪಲ್ ಮನಸ್ಸಿಗೋಸ್ಕರ ಎಲ್ಲನೂ ಬಿಟ್ಟು ಜೀವನ ಜೊತೆ ಬಂದು ಕೇಳಿ ನಂಗೆ ತುಂಬ ಖುಷಿ ಆಯ್ತಮ್ಮ. ನಂಗೆ ನನಗೆ ನಾನು ಮುತ್ತಿನಂಥ ಸೊಸೆ ಸಿಕ್ಕಿದ್ದಾಳೆ ಅಂತ ನಂಗೆ ಅನಿಸ್ತದೆ. ಅವ್ನು ಕಳ್ಕೊಂಡಿದ್ದ ಪ್ರೀತಿನ ನಿನ್ನ ಮುಖಾಂತರ ನೀನು ಅವನು ಕೊಡ್ತಾಯಿದ್ದೀಯ, ನಂಗೆ ಅಷ್ಟೇ ಸಾಕಮ್ಮ. ನೀನು ಮತ್ತು ಜೀವ ಇಬ್ಬರು ಮನೆಗೆ ಬಂದು ನನ್ನ ಮನೇನ ಉದ್ಧರಿಸ್ಬೇಕು, ನನ್ನ ಸಂಸಾರನ ಕಾಪಾಡಬೇಕು, ಮತ್ತು ಮೊದಲಿನ ಥರ ನನ್ನ ಮನೇನ ಖುಷಿ ಖುಷಿಯಾಗಿ ಇಟ್ಕೊಳ್ಳೋ ಜವಾಬ್ದಾರಿ ನಿಮ್ಮಿಬ್ಬರದಾಗಿದೆ. ನೀವಿಬ್ಬರಿಗೂ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನೀವಿಬ್ಬರು ಬಂದು ನನ್ನ ಮನೆಗೆ ಸೇರ್ಕೋಬೇಕು, ಸೇರಿಕೊಂಡು ನನ್ನ ಮನೇಲಿರೋಂಥ ಖುಷಿ ಸಂತೋಷಗಳನ್ನೆಲ್ಲ ಮತ್ತೆ ಅದನ್ನು ವಾಪಸ್ ತರಬೇಕು. ಸಂಜೀವ, ನೀನು ನಿಮ್ಮ ನಿಮ್ಮಮ್ಮನ ಕಾಪಾಡೋ ಜವಾಬ್ದಾರಿ ನಿಂದು ಅಂತ ಹೇಳಿ ಆ ವಿಡಿಯೋನ ಮುಗಿಸ್ತಾನೆ. ಅದನ್ನು ಕೇಳಿ ಜೀವಂಗೆ ಮತ್ತು ರಚನೆಗೆ ಇಬ್ರಿಗೂ ತುಂಬ ಬೇಜಾರಾಗತ್ತೆ, ಇಬ್ಬರು ಅಳೋದಕ್ಕೆ ಶುರು ಮಾಡ್ತಾರೆ.
ಇಲ್ಲಿ ಲಾಯರ್ ಭರಣ ಹಾಸ್ಪಿಟ್ಲಿಂದ ಸೀದಾ ರಾಣನ ಮನೆಗೆ ಬರ್ತಾರೆ. ರಾಣ ಮನೆಗೆ ಬಂದಾಗ ರಾಣ ಕಪಿಲ್, ರಾಣ ಕಪಿಲ್ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಕಿರ್ಚ್ಕೊಂಡ್ಬರ್ತಾರೆ. ಆಗ ಎಲ್ಲರೂ ಹಾಲಿಗೆ ಬಂದಾಗ ಭರಣ ಲಾಯರ್ ಭರಣ ಹೇಳ್ತಾರೆ, ಅಣ್ಣ ನಿನ್ನ ಈ ಟ್ರಿಕ್ಸ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ, ಇಂಥ ಚೀಪ್ ಮೆಂಟಾಲಿಟಿ ಟ್ರಿಕ್ಸ್ ನನ್ನ ಹತ್ರ ವರ್ಕೌಟ್ ಆಗಲ್ಲ. ಇದು ಬರೀ ಭರಣ ಅಲ್ಲ, ಇದು ಲಾಯರ್ ಭರಣ, ನನ್ನನ್ನು ಎದುರಾಕೊಂಡ್ರೆ ಸರಿ ಇರಲ್ಲ, ಹೇಳಿದ್ದೀನಿ. ನೀನು ಮಾಡಿದ ಕೆಲಸಕ್ಕೆ ನಾನು ಈಗಲೇ ನಿನಗೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಲಾಯರ್ ಭರಣ ಹೇಳಿದಾಗ ಅವ್ನು ಕನಕಾಂಬರಿ ಹೇಳ್ತಾನೆ, ನನ್ನ ಮಕ್ಳ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದು ದ್ವೇಷ, ಅವ್ರು ಏನು ಮಾಡಿದ್ದಾರೆ ಅಂತ ಅನ್ನೋ ಕಾರಣಕ್ಕೆ ಹಿಂಗೆಲ್ಲ ಮಾಡ್ತಾಯಿದ್ದೀರಾ ಅಂತ ಅವಳು ಹೇಳಿದಾಗ ಅದಕ್ಕೆ ಲಾಯರ್ ಭರಣ ಹೇಳ್ತಾರೆ, ಏನು ಮಾಡಿದ್ದಾನೆ, ನಾನು ಆ್ಯಕ್ಸಿಡೆಂಟ್ ಮಾಡಿಸಿರೋದು ಇವನೇ, ಎಲ್ಲ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ತೆಗೆಸಿ ಯಾರು ಇವನ ಹಿಂದೆ ಇರೋ ರೌಡಿಗಳನ್ನೆಲ್ಲ ತಗ್ಲಾಕಿದ್ರೆ ಯಾರು ಅನ್ನೋದು ಆರಾಮಾಗಿ ಆಚೆ ಹೆಸರು ಬರುತ್ತೆ. ಮಾಡಬೇಕು ಅನ್ನೋದಾದರೆ ಈಗಲೇ ಮಾಡ್ಬೋದು ನಾನು, ಅದೇ ನಾನು ಮಾಡಲ್ಲ. ಯಾಕೆ ಅಂತಂದರೆ ಇದು ನನ್ನ ಗೆಳೆಯನ ಮನೆ, ಅವನ ಮನೆ ಮರ್ಯಾದೆ ಹೋಗ್ದಲ್ಲೇ ಇರೋಂಗೆ ಕಾಪಾಡೋ ಜವಾಬ್ದಾರಿ ನಂದು. ಹಾಗೆ ಇಲ್ಲ ಅಂತಂದರೆ ಒಂದೇ ಕೆಲಸ ಮಾಡೋದು, ಇಡೀ ಆಸ್ತಿನೆಲ್ಲ ಅನಾಥಾಶ್ರಮಕ್ಕೆ ಟ್ರಾನ್ಸ್ಫರ್ ಮಾಡಿ ನಿಮ್ಮನ್ನೆಲ್ಲ ನಿಜವಾಗ್ಲೂ ತಿರುಪೆ ತೋರಂಗೆ ಮಾಡಿಬಿಡ್ತೀನಿ ಅಷ್ಟೇ ಅಂತ ಹೇಳ್ತಾನೆ. ಅದಕ್ಕೆ ನಿನಗೊಂದು ಕಡೆ ಕಂಡೀಷನ್ ಕೊಡ್ತೀನಿ, ಇನ್ನು ಮೂರು ದಿನಗಳಲ್ಲಿ ನೀನು ಹೋಗಿ ಸಂಜೀವ ಸಂಸಾರ ಸಮೇತ ಇಲ್ಲಿ ಬಂದು ಜೀವನ ಶುರು ಮಾಡಬೇಕು, ಆಗಲೇ ಇದಕ್ಕೆಲ್ಲ ಪರಿಹಾರ ಸಿಗೋದು. ಅದಾಗಲಿಲ್ವಾ ನಾನೇನು ಮಾಡಬೇಕು ಅನ್ನೋದು ನಂಗೆ ಗೊತ್ತು, ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಲಾಯರ್ ಭರಣ ಎಲ್ರಿಗೂ ವಾರ್ನಿಂಗ್ ಮಾಡ್ತಾರೆ. ನೋಡು ರಾಣ, ನನ್ನ ಹತ್ರ ಈ ಟ್ರಿಕ್ಸ್ನೆಲ್ಲ ಇಟ್ಕೋಬೇಡ, ನನ್ನ ಹತ್ರ ಇದೆಲ್ಲ ವರ್ಕ್ ಆಗಲ್ಲ, ಬಾಯಿ ಮುಚ್ಕೊಂಡು ನಿನ್ನ ಜೀವನ ಎಷ್ಟಿದೆ ಅಷ್ಟು ನೋಡ್ಕೊಂಡಿದ್ರೆ ಸರಿ ಅಂತ ಹೇಳಿ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಜೀವ ಜೀವ ಊಟ ಮಾಡಿಲ್ಲ ಅನ್ನೋ ಕಾರಣಕ್ಕೆ ರಚನಾ ತಟ್ಟೆಗೆ ಅನ್ನ ಹಾಕ್ಕೊಂಡು ಕೃಷ್ಣನ ಕೈಲಿ ತೊಗೊಂಡೋಗಿ ನಿಮ್ಮ ಬೇಬಿಗೆ ಊಟ ಮಾಡಿಸು ಅಂತ ಕೊಡ್ತಾಳೆ. ಆಗ ಕೃಷ್ಣ ಬಂದು, ಬೇಬಿ ನೀನು ಬೆಳಗ್ಗೆಯಿಂದ ಏನೂ ತಿಂದಿಲ್ವಂತೆ, ಏನೋ ತಿನ್ನು ಅಂತ ಹೇಳಿದಾಗ ಅವಳು ಅವಳೇ ತಿನ್ಸೋಕೆ ಹೋಗ್ತಾಳೆ. ಆಗ ಆಯಿತು ನೀ ಬೇಬಿ ನೀನು ತಿಂದೆ ಅಂತ ಕೇಳಿದಾಗ ಇಲ್ಲ ಅಂತ ಹೇಳಿದಾಗ ನೀನು ತಿನ್ನು ಅಂತ ಹೇಳಿದಾಗ ತಿಂತಾಳೆ. ಆಗ ನೀನು ನಾನೊಬ್ಬನೇ ತಿಂತಿರೋದಲ್ಲ ಬೇಬಿ, ನಿಮ್ಮ ಅಮ್ಮನೂ ಏನೂ ತಿಂದಿಲ್ಲ ಅಂತ ಹೇಳಿದಾಗ ಬಾಯಲ್ಲಿ ಅಮ್ಮ ಅಂತ ಕರೆದು ರಚನನ್ನು ಪಕ್ಕದಲ್ಲಿ ಕೂರಿಸ್ತಾಳೆ. ಮೊದಲನೇ ತುತ್ತು ಅವ್ರ ಅಪ್ಪಂಗೆ ತಿನ್ನಿಸ್ತಾಳೆ ಕೃಷ್ಣ, ಹಾಗೆ ಎರಡನೇ ತುತ್ತನ್ನ ಅವ್ರ ಅಮ್ಮಂಗೆ ತಿನ್ನಿಸ್ತಾಳೆ. ಇಬ್ರಿಗೂ ಅವಳೇ ಊಟ ಮಾಡಿಸ್ತಾಳೆ. ಊಟ ಮಾಡಿಸ್ಬೇಕಾದ್ರೆ ಇಬ್ಬರು ಖುಷಿಯಾಗಿ ನಗ್ನಾಗ್ತಾ ಇರ್ತಾರೆ. ಅದೇ ಸಮಯಕ್ಕೆ ಬಾಲ ಹೋಗಿ ನಾನು ಸೂಟ್ಕೇಸ್ನ ತೊಗೊಂಬಂದು ಅವ್ರ ಮುಂದೆ ಇಡ್ತಾನೆ. ಇಟ್ಟು ನಾನು ರೆಡಿ ಇದ್ದೀನಿ, ಹೋಗೋಣ ಜೀವ ಇಲ್ಲಿಂದ ಅಂತ ಹೇಳ್ತಾನೆ. ಯಾಕೆ ಹೋಗ್ಬೇಕು ಅಂತ ರಚನೆ ಕೇಳಿದಾಗ ಬಾಲ ಹೇಳ್ತಾನೆ, ಜೀವಂಗೆ ಎಲ್ಲಿ ಖುಷಿನೋ ಎಲ್ಲಿ ನೆಮ್ಮದಿನೋ ಆಗಲಿ ಇಲ್ಲಿ ಸುಮ್ಮನೆ ಅವ್ರ ಮನೆಯವರೆಲ್ಲ ಬಂದು ಇಲ್ಲಿ ಅವನ್ನ ಡಿಸ್ಟರ್ಬ್ ಮಾಡ್ತಿರ್ತಾರೆ, ಅದು ಬದಲು ನಾವು ಊರು ಬಿಟ್ಟು ಹೋಗೋದೇ ಒಳ್ಳೇದು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾಳೆ, ಅದೇ ಸರಿ ಬೇಬಿ, ನಾವು ಊರು ಬಿಟ್ಟು ಹೋಗೋಣ, ಅಲ್ಲಾದರೂ ನಾವು ನೆಮ್ಮದಿಯಾಗಿರ್ಬೋದು ಅಂತ ಕೃಷ್ಣನೂ ಹೇಳ್ತಾಳೆ. ಆಗ ರಚನೆ ಹೇಳ್ತಾಳೆ, ನೀವೆಲ್ಲ ಇಷ್ಟು ಹೇಳ್ತಾ ಇದ್ದೀರಾ ಅಂತಂದರೆ ನಾನು ಒಪ್ಕೋತೀನಿ, ಯಾಕೆಂದರೆ ನಾವು ನೆಮ್ಮದಿಯಾಗಿರೋದು ಮುಖ್ಯ, ನಾವು ನೆಮ್ಮದಿನೇ ಇಲ್ಲದೆ ಹೋದರೆ ಯಾಕೆ ಬೇಕು ಅಂತ ಹೇಳಿದಾಗ ನಾವು ಎಲ್ಲಿ ಕಷ್ಟನೋ ಸುಖನೋ ಎಲ್ಲಿದ್ದರೂ ನಾವು ಆರಾಮಾಗಿರೋಣ, ನೆಮ್ಮದಿಯಾಗಿರೋಣ ಅಂತ ರಚನೆ ಹೇಳ್ತಾಳೆ. ಅದಕ್ಕೆ ಜೀವ ಸರಿ ಆಯಿತು ಹೋಗೋಣ, ಎಲ್ ಎಲ್ಲರೂ ಹೊರಡೋಣ ಅಂತ ಹೇಳ್ತಾನೆ. ಆದರೆ ಬೇರೆ ಊರಿಗೆಲ್ಲ ನಮ್ಮ ಮನೆಗೆ ಹೋಗೋಣ ವಾಪಸ್ ಅಂತ ಜೀವ ಒಪ್ಕೋತಾನೆ. ಇದನ್ನು ಕೇಳಿ ರಚನೆಗೆ ಎಲ್ಲದ ಖುಷಿ ಆಗ್ತಾ ಇರುತ್ತೆ. ಹಾಗಾಗಿ ಬಾಲಂಗೆ ಮತ್ತು ಕೃಷ್ಣಂಗೆ ಇದನ್ನು ಕೇಳಿ ಶಾಕ್ ಆಗುತ್ತೆ. ಮುಂದೆ ಏನಾಗುತ್ತೆ, ಯಾವಾಗ ಹೊರಡ್ತಾನೆ ನೋಡೋಣ ಮುಂದಿನ ಭಾಗದಲ್ಲಿ.